ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಗಮ್. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು Vagdevi International Residential School in Holalkere. ನಾನು ಕನ್ನಡ ಪದ್ಯವನ್ನು ಹೇಳುತ್ತಿದ್ದೇನೆ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಯನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಯನೇ, ಇಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿ ಹವೆ, ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದಿರ ಬಿಗಿಯುವವೇ, ಈ ಮಂಜಿನ ಗಡ್ಡೆಯು ಮೋಡವು ಕರಗಲು ಚಂದಿರ ನಗುತಿಯನು, ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಬಾನಲಿ ತೇಲುವನು, ಚಂದಿರ ನನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು, ನಾನು ಓಡಲು ತಾನು ಓಡುವ ಚೆನ್ನಿಗ ಚಂದಿರನು, ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕನ್ನು ಎಲ್ಲೆಡೆ ಚೆಲ್ಲಿ ಮನವನ್ನು ಬೆಳಗೀಗ. ಧನ್ಯವಾದಗಳು.